ಒಬ್ಬ ಸಾಮಾನ್ಯ ಮನುಷ್ಯ ಮತ್ತೆ ಸಾಮಾನ್ಯ ಕುಟುಂಬದಿಂದ ಬಂದಂಥವ್ರು. ಇವರ ವಿರುದ್ಧ ನಿಂತಿರ್ತಕ್ಕಂಥವ್ರು ನಿಖಿಲ್ ಕುಮಾರಸ್ವಾಮಿ. ನಿಖಿಲ್ ಕುಮಾರಸ್ವಾಮಿ ಪಾಪ ಈಗಾಗಲೇ ಎರಡು ಕಡೆ ಸೋತ್ಬಿಟ್ಟಿದ್ದಾರೆ. ಕುಮಾರಸ್ವಾಮಿ ಮುಖ್ಯಮಂತ್ರಿ ಆಗಿರುವಾಗಲೇ ಸೋತರು ಮಂಡ್ಯದಲ್ಲಿ. ಕುಮಾರಸ್ವಾಮಿ ಮುಖ್ಯಮಂತ್ರಿ ಆಗಿರುವಾಗ ಮುಖ್ಯಮಂತ್ರಿ ಆಗಿರುವಾಗ ಮಂಡ್ಯ ಲೋಕಸಭೆಯಲ್ಲಿ ಸೋತರು. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ರಾಮನಗರದಿಂದ ನಿಂತು ಸೋತರು. ಈಗ ದೇವೇಗೌಡರು ಪುತ್ರ ವ್ಯಾಮೋಹದಿಂದ, ಕುಮಾರಸ್ವಾಮಿ ಪುತ್ರ ವ್ಯಾಮೋಹದಿಂದ ಅವರನ್ನು ಕರ್ಕೊಬಂದು ಇಲ್ಲಿ ನಿಲ್ಲಿಸಿದ್ದಾರೆ. ಪಾಪ ಯೋಗೇಶ್ವರ್ ಅವರು ಎರಡು ಬಾರಿ ಸೋತಿದ್ರು ಲೋಕಸಭೆಯಲ್ಲಿ. ಅವರ ಅಳಿ ದೇವೇಗೌಡರ ಅಳಿಯ ಮಂಜುನಾಥ್, ಕುಮಾರಸ್ವಾಮಿ ಅವರ ಬ್ರದರ್ ಇನ್ ಲಾ, ಭಾವ ಭಾವ ಅವ್ರ ಪರವಾಗಿ ಕೆಲಸ ಮಾಡಿದ್ರು. ಅವರೇ ಹೇಳಿದ್ರು, ಮಾತು ಕೊಟ್ಟಿದ್ರು ಆಗ ಮಾತು ಕೊಟ್ಟಿದ್ರು ಆಗ ಅಸೆಂಬ್ಲಿಗೆ ನಿಮಗೆ ಕೊಡ್ತೇವೆ, ಆದರೆ ಕೊಡದೆ ಅನ್ಯಾಯ ಮಾಡಿದ್ರು. ಬಿಜೆಪಿಯವರು ಅನ್ಯಾಯ ಮಾಡಿದ್ರು. ಇದನ್ನ ತಾವು ಅರ್ಥ ಮಾಡ್ಕೋಬೇಕಾಗ್ತದೆ.